Tadasanahalli ಕೊಲೆಗಾರ ಬರ್ತಾ ಇದ್ರೆ ಸೈಲೆಂಟ್ ಆಗಿ ಎಲ್ಲರೂ ಸೈಡ್ಗೆ ಹೋಗ್ತಾ ಇರಬೇಕು. ಅರೆ ಇದೇನು ಗುರು, krushi devobhava ಅಂತ ವ್ಯವಸಾಯಕ್ಕೆ ಕೃಷಿಗೆ ಸಂಬಂಧಪಟ್ಟಿರೋ ಚಾನಲ್ ಇಟ್ಕೊಂಡಿದ್ಯಾ, ಕೊಲೆಗಾರ ಗಿಲೆಗಾರ ಅಂತದೆ ಅಂತ ಗಾಬರಿ ಆಗಬೇಡಿ. ನಾನು ಮಾತಾಡ್ತಿರೋದು ನಮ್ಮ dharawada krushi ಮೇಳದಲ್ಲಿ ಎಲ್ಲ ರೈತ ಬಾಂಧವರ ಗಮನ ಸೆಳೆದಂತಹ tadasanahalli kolegara 300 ಎನ್ನುವಂಥ ಹೋರಿಯ ಬಗ್ಗೆ. ಈ ಹೋರಿ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಫೇಸ್ಬುಕ್ನ ಫಾಲೋ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಹಾಗೆ ರೈತ ಬಾಂಧವರೇ, ನೀವೇನಾದರೂ ದನ ಕರುಗಳನ್ನ ಸಾಕ್ತೀರಾ ಅಥವಾ ಕುರಿ ಮೇಕೆ ಟಗರುಗಳನ್ನ ಸಾಕ್ತೀರಾ ಅಂತಾದರೆ ನೀವು ಒಂದು ಮೇವು ಕತ್ತರಿಸುವ ಯಂತ್ರದ ಬಗ್ಗೆ ಹುಡುಕಾಟ ನಡೆಸ್ತಾ ಇದ್ದರೆ ಇಲ್ಲಿದೆ ನಿಮಗೊಂದು ಮಾಹಿತಿ. ಓಂ ಸಾಯಿ ಎಂಟರ್ಪ್ರೈಸಸ್ ಅಂತೇಳಿ ಇವರು ರಬಕವಿ ರೋಡ್, ಗಣೇಶ್ ನಗರ, ಮಹಾಲಿಂಗಪುರದಲ್ಲಿದ್ದಾರೆ. ಸೊ ಇವ್ರ ಹತ್ರ ಅತ್ಯಾಧುನಿಕ ತಂತ್ರಜ್ಞಾನದ ಅತ್ಯುತ್ತಮ ಗುಣಮಟ್ಟದ ಚಾಪ್ ಕಟ್ರ್ ಅಂದರೆ ಮೇವು ಕತ್ತರಿಸುವ ಯಂತ್ರಗಳು ಇವ್ರ ಹತ್ರ ಸಿಗುತ್ತೆ. ನಿಮಗೆ ಮತ್ತಷ್ಟು ಮಾಹಿತಿ ಬೇಕು ಅಥವಾ ಇವ್ರ ಹತ್ರ ಸಿಗುವಂತಹ ಚಾಪ್ ಕಟ್ರ್ಗಳನ್ನ ನೀವು ಕೊಂಡ್ಕೋಬೇಕಂದ್ರೆ ನೀವು ಇಲ್ಲಿ ಕಾಣಿಸ್ತಿರುವ ನಂಬರ್ಗೆ ಕರೆ ಮಾಡ್ಬೋದು. ಇವ್ರ ನಂಬರ್ ಬಂದು 9353465551. ಈ ನಂಬರ್ಗೆ ಕರೆ ಮಾಡಿದ್ರೆ ಈ ಚಾಪ್ ಕಟ್ರ್ಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ. ಮತ್ತು ನಿಮ್ಗೇನಾದರೂ ಬೇಕಾಗಿದ್ರೂ ಸಹ ಇವರು ಆಲ್ ಓವರ್ ಇಂಡಿಯಾ ನಿಮಗೆ ಡೆಲಿವರಿ ಕೊಡ್ತಾರೆ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ಹಾಗೆ ಹೋರಿಯ ಪರಿಚಯ ಮಾಡಿಕೊಡಿ ಸರ್.
ನಮ್ಮೂರು ಬಂದು tadasanahalli, ಶಿವಮೊಗ್ಗ ತಾಲೂಕು, ಶಿಕಾರಿಪುರ ತಾಲೂಕು. ನಮ್ಮದು ಹೋರಿ ಬಂದು ಹೋರಿ ಹಬ್ಬದಲ್ಲಿ ಎತ್ತರಿ ಸರ್. ಇದು ಹೋರಿ ಹಬ್ಬದಲ್ಲಿ ಸ್ಪರ್ಧಿಸುತ್ತಾರೆ. ಇದು
ಸರ್, ಇದ್ರ ಹೆಸರು?
ತಡಸನಹಳ್ಳಿಯ ಶ್ರೀರಾಮ ಸಾಮ್ರಾಜ್ಯದ ಕೊಲೆಗಾರ ಅಂತಾರೆ ಸರ್.
ಸರ್, ಇದು ನಿಮ್ಮ ಹತ್ರನೇ ಹುಟ್ಟಿ ನಿಮ್ಮ ಹತ್ರನೇ ಬೆಳೆದಿರೋದಾ?
ಇಲ್ಲ ಸರ್, ನಾವು ತಮಿಳ್ನಾಡಿಂದ ತಂದು ಸರ್. ಇದು ತಮಿಳ್ನಾಡಿಂದ ತಂದು ಸರ್.
ಸರ್, ಯಾವ ತಳಿದು ಸರ್ ಇದು?
ಇದು ಅಮೃತ್ ಮಹಲ್ ತಳಿ ಸರ್. ಇದು
ಅಮೃತ್ ಮಹಲ್ ತಳಿದು. ಇದಕ್ಕೆ tadasanahalli kolegara 300 ಅಂತ ಹೆಸರು ಬರೋಕ್ಕೆ ಕಾರಣ ಸರ್?
ಇದ್ರದ್ದು ಇನ್ನೊಂದು ದೊಡ್ಡ ಹೋರಿ ಇತ್ತು ಸರ್, ಅದು ಶ್ರೀರಾಮ ಅಂತ. ಆ ಹೋರಿ ಅದು ಸತ್ ಮೇಲೆ ಅದು ಇದ್ದಾಗ ಇನ್ನು ತಂದು ಸರ್. ಇದು ಅವಾಗ ಸಣ್ಣದಿತ್ತು. ಆಮೇಲೆ ಇದು ಹೋರಿ ಹಬ್ಬದಲ್ಲಿ ಆ್ಯಕ್ಷನ್ ಹೊಡ್ಕೊಂತ ಹೋದ್ ಸರ್. ಇದು ಯಾರು ಮುಟ್ಸ್ಕೊಡ್ತಿದ್ದಿಲ್ಲ, ಇದ್ದಿದ್ದಿಲ್ಲ. ಅದಕ್ಕೆ ಅಭಿಮಾನಿಗಳು ಕೊಲೆಗಾರ ಅಂತ ಹೋರಿ ಹೆಸರಿಟ್ಟು ಸರ್. ಇದು ಹಿಡಿದಿದ್ದಿಲ್ಲ ಸರ್, ಹಂಗ ಯಾರು ಮುಟ್ಸ್ಕೊಡಲ್ಲ ಸರ್ ಇದು ಹಬ್ಬದಲ್ಲಿ.
ಸರ್, ಏನಾದರೂ ಪ್ರಶಸ್ತಿಗಳು ಗೆದ್ದಿದೆಯಾ ಸರ್?
ಹಾಂ ಸರ್, ಗೆದ್ದಿದೆ. ನಮ್ಮಲ್ಲಿ ಹಾವೇರಿ ಶಿವಮೊಗ್ಗ ಸೈಡೆಲ್ಲ 6 ಬೈಕು, ಉಂಗುರ, ಫ್ರಿಜ್ಜು, ಆಮೇಲೆ ಸರ್ ಬುಲೆಟ್ ಬೈಕ್ ಗೆದ್ದಿದೆ ಸರ್, ಮಂಪರ್ ಅಂತ ಹಲವಾರು ಅನೇಕ ಪ್ರೈಸ್ಗಳನ್ನ ಗೆದ್ದೆ ಸರ್.
ಸರ್, ಇದಕ್ಕೆ ತಿಂಡಿ ಏನೇನು ಕೊಡ್ತೀರಿ ಸರ್?
ತಿಂಡಿ ಅಂದರೆ ಹುಲ್ಲು ಸರ್, ಆಮೇಲೆ ಇದು ಹಿಂಡಿ ಸರ್, ಹಿಂಡಿ ಹಾಕ್ತೇವೆ. ಆಮೇಲೆ ಹುಲ್ಲು, ಆಮೇಲೆ ಶೇಂಗಾ ಹೊಟ್ಟು ಅವನ್ನ ಹಾಕ್ತೇವೆ ಸರ್.
ಸರ್, ವಿಶೇಷವಾಗಿ ಕೊಡಲ್ಲ ಅಂದರೆ ತುಪ್ಪ ಆ ಥರದ್ದು ಬೆಣ್ಣೆ ಅಥವಾ
ಹಬ್ಬದಲ್ಲಿ ಆಮೇಲೆ ಸರ್ ಬೆಣ್ಣೆ ಹಾಕ್ತೀವಿ ಸರ್, ಹಾಲು ಮೊಟ್ಟೆ ಹಾಕ್ತೇವೆ ಸರ್.
ಬೆಳಗ್ಗೆ ಎದ್ದ ತಕ್ಷಣ ಏನು ಕೊಡ್ತೀರಿ ಸರ್ ಇದಕ್ಕೆ?
ಬೆಳಗ್ಗೆ ಹುಲ್ಲು, ಆಮೇಲೆ ಈಜು ಹೊಡ್ಸ್ಕೊಂಬಂದು ರನ್ನಿಂಗ್ ಮಾಡಿಸ್ತೇವೆ ಸರ್. ಇದು
ಸೊ ಎಕ್ಸರ್ಸೈಸ್ ಏನೇನು ಮಾಡ್ತೀರಿ sir daily?
Running, swimming sir.
Running ಎಷ್ಟೊತ್ತು ಮಾಡ್ತೀರಿ ಸರ್?
ರನ್ನಿಂಗ್ ಅಂದ್ರೆ ಒಂದು 8-10 ಕಿಲೋಮೀಟ್ರ್ ಮಾಡಿಸ್ತೇವೆ ಸರ್.
ಸ್ವಿಮ್ಮಿಂಗು?
ಸ್ವಿಮ್ಮಿಂಗ್ ಒಂದಲ್ಲಿ ಊರಲ್ಲಿ ಹೊಂಡ ಇದೆ ಸರ್ ಎತ್ತುಗಳಿಗೆ ಅಂತಾನೆ, ಅದು 8-10 ರೌಂಡ್ ಬಿಡ್ತೇವೆ ಸರ್ ಹೊಂಡದಾಗ.
ಸರ್, ಇದ್ರ ಹೆಸರಲ್ಲಿ ಏನಾದರೂ ಫೇಸ್ಬುಕ್ ಪೇಜ್ಗಳು, ಅಭಿಮಾನಿ ಬಳಗದವ್ರದ್ದು ಫೇಸ್ಬುಕ್ ಪೇಜ್, ವಾಟ್ಸಪ್ ಗ್ರೂಪ್ ಇದಾವ ಸರ್?
ಐತೆ ಸರ್. ಹಾಂ, ಇನ್ಸ್ಟಾಗ್ರಾಮಾಗ ಐತೆ ಸರ್, ಕೊಲೆಗಾರ 300 ಅಂತ 20K followers ಅದಾರ ಸರ್.
ಸರ್, ಈಗ ಇದು ಏನಾದರೂ ಬರೀ ಪ್ರದರ್ಶನಕ್ಕೆ ತಂದಿರೋದಾ ಅಥವಾ ಮಾರಾಟ ಏನಾದರೂ ಮಾಡ್ಬೇಕನ್ನೋ ಐಡಿಯಾ ಇದೆ?
ಪ್ರದರ್ಶನಕ್ಕೆ ಸರ್, ಮಾರಾಟ ಯಾವುದೇ ಕಾರಣಕ್ಕೂ ಮಾಡಲ್ಲ ಸರ್.
ನೀವು ತೊಗೊಂಡಾಗ ಏನು ರೇಟಿಗೆ ತೊಗೊಂಡಿದ್ರಿ ಸರ್?
ಸರ್ 70,000ಕ್ಕೆ ತಂದು ಸರ್ ನಾವು ಸಣ್ಣಕ್ಕಿದ್ದಾಗ.
ಸರ್, ಇದ್ರ ಅಭಿಮಾನಿಗಳು ನಿಮ್ಮ ಹತ್ರ ಮಾತಾಡ್ಬೇಕಂದ್ರೆ ಅಥವಾ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಪಡ್ಕೋಬೇಕಂದ್ರೆ ನಿಮ್ಮದು ಫೋನ್ ನಂಬರ್ ಏನಾದರೂ ಹೇಳ್ತೀರಾ ಸರ್?
ಹೇ ಸರ್, 80880 95797.
ಹೇಳಿ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್ ನಿಮಗೂ ಕೂಡ.